ಸರ್, ನಟ ಕಮಲ್ ಹಾಸನ್ ಅವರ ಹೇಳಿಕೆ ವಿಚಾರದಲ್ಲಿ ತಮ್ಮ ಅಭಿಪ್ರಾಯ?
ಆ ಹೇಳಿಕೆಗೆ ರಿಯಾಕ್ಷನ್ ಕೊಡ್ತಕ್ಕಂಥ ಸೂಕ್ತ ಅಲ್ಲ. ನಟ ಕಮಲ್ ಹಾಸನ್ ರವರು ಕ್ಷಮೆ ಕೇಳದೆ ಹೋದರೆ ಭವಿಷ್ಯ ನಮ್ಮ ರಾಜ್ಯದಲ್ಲಿ ಅವ್ರದ್ದು ಯಾವುದೇ ಒಂದು ಚಿತ್ರೀಕರಣವನ್ನು ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನಾನು ಕೂಡ ಅದ್ರ ಪರವಾಗಿಲ್ಲ.
ಈಗ ಮಾವು ಬೆಳೆಗಾರರು ತುಂಬ ತೊಂದರೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ
ಯಾವ ರೀತಿ ತೊಂದರೆ ಸಿಗಾಕೊಂಡವ್ರೆ ಅಂತಂದ್ರೆ ಅದನ್ನ ನಮ್ಮ
ಅಲ್ಲ, ಬೆಲೆ ಸಂಪೂರ್ಣವಾಗಿ ಕುಸಿತ ಆಗಿದೆ ಸರ್.
ಬೆಲೆ ಸಂಪೂರ್ಣವಾಗಿ ಕುಸಿತ ಆಗ್ಬಿಟ್ಟಿದೆ ಸರ್.
ಕುಸಿತ ಆಗೋಗಿದೆ. 5 ರೂಪಾಯಿ 3 ರೂಪಾಯಿ ಕೆಜಿ, ತುಂಬ ತೊಂದರೆ ಸಿಕ್ಕಾಕೊಂಡ್ಬಿಟ್ಟಿದೆ.
ಈಗ 5 ರೂಪಾಯಿ 10 ರೂಪಾಯಿ ಕೆಜಿ ಆಗಿದೆ.
ನೋಡೋಣ, ಹಿಂದೆ ಯಾವ ರೀತಿ ಈ ತರ ಕುಸಿತ ಆದಾಗ ಯಾವ ರೀತಿ ಕ್ರಮ ತಗೊಂಡಿದ್ರು ಅಂತ ಅದನ್ನ ನೋಡಿ, ಈಗ ಮುಂದೆ ಅವ್ರಿಗೆ ಯಾವ ರೀತಿ ಅನುಕೂಲಕ್ಕೆ ಬರಬೇಕು, ಅವ್ರಿಗೆ ನಾವು ಯಾವ ರೀತಿ ಅವ್ರ ರಕ್ಷಣೆ ಬರಬೇಕು ಅಂತಕ್ಕಂಥದ್ದನ್ನ ನಾನು ಉಪಮುಖ್ಯಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅದ್ರ ಗಮನ ಹರಿಸ್ತೀನಿ.
ಸರ್, ಈ ಸಂಪುಟ ಪುನರ್ರಚನೆ ಮತ್ತೆ ಮುನ್ನೆಲೆಗೆ ಬಂತ ಅಂತೇಳಿ ಸರ್, ಒಂದಷ್ಟು ಜನ ಆಕಾಂಕ್ಷಿಗಳು ನನಗೆ ಸಚಿವ ಸ್ಥಾನವನ್ನು ಕೊಡಿ ಅಂತ ಹೇಳಿ ಕೇಳ್ತಾ ಇರುವಂತದ್ದು.
ಬಿಡದಿ ಸ್ಮಾರ್ಟ್
ನೀವು ಕೂಡ 5 ಬಾರಿ ಗೋಪಾಲ್ ಕೃಷ್ಣ ಅವರು ಕೇಳಿದ್ರು, ಏನ್ ಗೋಪಾಲ್ ಕೃಷ್ಣ, ನಾನು 5-6 ಸಲ MLA ಆಗಿದ್ದೀನಿ, ಸೀನಿಯರ್ ಇದ್ದೀನಿ ಅಂತ.
ಯಾರು ಯಾರು ಕೇಳ್ತವ್ರೆ?
ಶಿವಲಿಂಗೇಗೌಡರು ನನ್ನ
ಶಿವಲಿಂಗೇಗೌಡರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಶಿವಲಿಂಗೇಗೌಡರು ನನ್ನ ಕರ್ಕೊಂಡ್ ಬಂದಿರೋದೇ ಸಚಿವನ್ ಮಾಡ್ತೀನಿ ಅಂತ ಹೇಳಿದ್ರು.
ಈಗ ಇದು ಕಾಂಗ್ರೆಸ್ ಪಕ್ಷ, ಇದರದ್ದೇ ಆದಂಥ ತತ್ವ ಸಿದ್ಧಾಂತ ಇದೆ, ಹೈಕಮಾಂಡ್ ಇದೆ, ಇಲ್ಲಿ ನಾಯಕರುಗಳಿದ್ದಾರೆ. ಅವರೆಲ್ಲ ಕೂತು ಚರ್ಚೆ ಮಾಡಿ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಅವ್ರು ಮಾಡ್ತಾರೆ. ನಾವು ಹೇಳೋದ್ರಿಂದ, ನಾನು ಕೇಳೋದ್ರಿಂದ ನಾನು ಕೊಟ್ಬಿಡಲ್ಲ, ಇಲ್ಲ ನಾನು ಬೇಡ ಅಂದ್ರೆ ಅವ್ರೇನು ನನಗೆ ಕೊಡದೇ ಇರಲ್ಲ. ಇದೆಲ್ಲ ಸಾಧಕ ಬಾಧಕ ಎಲ್ಲ ಚರ್ಚೆ ಮಾಡಿ ಯಾರು ಕೊಡ್ಬೇಕು ಅಂತ ಅವ್ರು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ನೀವು ಆಕಾಂಕ್ಷಿನ ಸರ್?
ಬೇಡ ಅಂತಾರೆ, ಯಾರ ಮಂತ್ರಿ ಕೊಡ್ತಿದ್ರೆ ಬೇಡ ಅಂತಾರ.
ಅಲ್ಲ, ಆಕಾಂಕ್ಷಿನ ಸರ್?
ನಾನು ಹೇಳ್ತಾ ಇಲ್ವಾ, ನಾನು ಆಕಾಂಕ್ಷಿನ ಅಂದ್ರೆ ಮಂತ್ರಿ ಕೊಡ್ತೀನಿ ನಿನ್ಗೆ ಅಂತಂದ್ರೆ ನಾನು ಬೇಡ ಅಂತ ಅನ್ನಕತ್ತಿದ್ದ. ನಾನು ಆಕಾಂಕ್ಷಿ.
ಅಲ್ಲ, ಅದನ್ನ ಹೇಳಿದಾರ ಅಂತೇಳಿ ಸರ್, ಬಾಲಕೃಷ್ಣ ಮಂತ್ರಿ ಮಾಡ್ತೀನಿ ಅಂತ ಏನಾದ್ರು ಆಶ್ವಾಸನೆ ಕೊಟ್ಟಿದಾರ ಅಂತೇಳಿ.
ನೀವು ಕೇಳ್ತೀರಾ ಅಂತ ಸರ್ ಸಿಎಂನ?
ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ಲ, ನಾವು ಕೇಳ್ತಾ ಇದೀವಿ ಅಷ್ಟೇ. ಇಲ್ಲಿ ಪಕ್ಷದಲ್ಲಿ ಆಶ್ವಾಸನೆ ಏನು ಕೊಡಲ್ಲ, ಕೊಟ್ರೆ ತೀರ್ಮಾನ ಅಷ್ಟೇ, ಆಶ್ವಾಸನೆ ಅಲ್ಲ.
ನೀವು ಕೇಳಿದಿರಿ.
ನಾನು ನನ್ನ ಅಭಿಪ್ರಾಯವನ್ನ ಮಂಡಿಸಿದ್ದೀನಿ ಹೈಕಮಾಂಡ್.
ಬಿಡದಿ ಟೌನ್ಶಿಪ್ ಗೊಂದಲ ಜಾಸ್ತಿ ಆಗ್ತಾ ಇದೆ. ರೈತರು ಸಭೆ ಜನ ಇನ್ನೂ ಕರೆದಿಲ್ಲ ಶಾಸಕರು ಅನ್ನೋದ್ರ ಬಗ್ಗೆ ಆರೋಪ ಇದೆ.
ನಾನು ಬೇರೆಯವ್ರ ರೀತಿ ಬಂದು ಹೋರಾಟ ಮಾಡೋದು, ಏನೇನೋ ಮಾತಾಡ್ಬಿಟ್ಟು ಹೋಗೋದು ಮಾಡ್ಲಿಕ್ಕೆ ಆಗಲ್ಲ. ಸೂಕ್ತವಾದಂಥ ತೀರ್ಮಾನ ಆದ್ಮೇಲೆ ಸಭೆ ಕರೆದು ನಾನು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ. ಬೇರೆಯವರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ವಿರೋಧಿಗಳಿಗೆ ಅವಕಾಶ ಇತ್ತು, ಇದನ್ನ ಪರಿಹರಿಸ್ತಕ್ಕಂಥ ಅವಕಾಶ ನಮ್ಮ ವಿರೋಧಿಗಳಿಗೆ ಇತ್ತು. ಆವಾಗ ಅದನ್ನ ಬಗೆಹರಿಸ್ತಿಲ್ಲ. ಈಗ ಅದನ್ನ ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ಏನ್ ಕ್ರಮ ತಗೋಬೇಕು ನಮ್ಮ ಸರ್ಕಾರದ ವತಿಯಿಂದ ಅದನ್ನ ಕ್ರಮ ತಗೋಬೇಕು.